ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಒಂದು ಪ್ರಕರಣ ಹೇಗೆ ಇಡೀ ವ್ಯವಸ್ಥೆಯನ್ನೇ ಬದಲಿಸಬಲ್ಲದು ಅನ್ನುವುದಕ್ಕೆ ನಿನ್ನೆ ನಡೆದಂಥ ಒಂದು ಸಭೆ ನಮ್ಮೆದುರಿಗೆ ನಿದರ್ಶನವಾಗಿ ಕಂಗೊಳಿಸ್ತಾ ಇದೆ. ಏನು ವಿಷಯ? ವಿಷಯ ನಿಮಗೆ ಗೊತ್ತು. ಯಶವಂತ್ ವರ್ಮಾ ಎನ್ನುವಂಥ ಹೈಕೋರ್ಟ್ನ ಒಬ್ಬ ಜಡ್ಜು ತನ್ನ ಮನೆಯಲ್ಲಿ ಅಕ್ರಮವಾಗಿ ದುಡ್ಡನ್ನು ಸಂಗ್ರಹಿಸಿಟ್ಟಿದ್ದು, ಅದು ಮಾರ್ಚ್ ಹದಿನಾಲ್ಕನೇ ತಾರೀಕು ಹೋಳಿ ಹಬ್ಬದ ಸಂದರ್ಭದಲ್ಲಿ ಬೆಂಕಿಗೆ ಆಹುತಿಯಾಗಿದ್ದು, ತದನಂತರ ಅದನ್ನು ಸುಪ್ರೀಂ ಕೋರ್ಟು ತನ್ನ ವೆಬ್ಸೈಟ್ನಲ್ಲಿ ತನಿಖಾ ವರದಿಯ ಜೊತೆ ಪಬ್ಲಿಷ್ ಮಾಡಿದ್ದು, ಅದಾದ ಮೇಲೆ ಇಡೀ ದೇಶಾದ್ಯಂತ ಇದರ ಕುರಿತಾಗಿ ಬಹಳಷ್ಟು ವಿವಾದಗಳು ಉಂಟಾಗಿದ್ದು ಮತ್ತು ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಇನ್ನಿಲ್ಲದ ಹಾಗೆ ಟೀಕೆಗಳು ಪ್ರಹಾರ ಶುರುವಾಗಿದ್ದು, ಇದೆಲ್ಲ ತಮಗೆ ಗೊತ್ತಿರುವಂಥ ವಿಚಾರ. ನಿನ್ನೆ ಗುರುವಾರ ಸುಪ್ರೀಂ ಕೋರ್ಟಿನ Chief Justice of India Sanjiv Khanna ಅವರ ನೇತೃತ್ವದಲ್ಲಿ ಒಂದು ನ್ಯಾಯಾಧೀಶರ ಸಭೆ ನಡೆಯುತ್ತೆ. ಮೂವತ್ತ್ನಾಲ್ಕು ಜನ ಒಟ್ಟು ನ್ಯಾಯಾಧೀಶರು ಇದರಲ್ಲಿ ಪಾಲ್ಗೊಂಡಿರ್ತಾರೆ. ಪಾಲ್ಗೊಂಡಂತಹ ಜಡ್ಜ್ಗಳು ಒಂದು ಅಂತಿಮವಾದ ತೀರ್ಮಾನಕ್ಕೆ ಬರ್ತಾರೆ. ಅದೇನಪ್ಪ ಅಂತಂದರೆ, ನಾವು ಇನ್ನು ಮೇಲೆ ನಮ್ಮ ಆಸ್ತಿ, ನಾವು ಕೆಲಸಕ್ಕೆ ಸೇರುವಾಗ ಇದ್ದಂಥ ಆಸ್ತಿ, ತದನಂತರ ನಡೆದಂಥ ಬೆಳ ಬದಲಾವಣೆಗಳು, ಅದಾದ ಮೇಲೆ ನಾವು ಪಡೆದಂಥ ಬೇರೆ ಬೇರೆ ಸಂಬಳಗಳು ಇತ್ಯಾದಿ ಏನೇ ಸಂಪನ್ಮೂಲಗಳು ಬಂದಿದ್ದು, ಇಷ್ಟು ದಾಖಲಾತಿಗಳನ್ನು ಪಾರದರ್ಶಕವಾಗಿ ಹಂಚಿಕೊಳ್ಳಲಿಕ್ಕೆ ಸಿದ್ಧರಿದ್ದೇವೆ. ನಾವು ಇಲ್ಲಿಂದ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೊಡ್ತೀವಿ. ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅದನ್ನು ಸುಪ್ರೀಂ ಕೋರ್ಟಿನ ವೆಬ್ಸೈಟ್ನಲ್ಲಿ ಪ್ರಕಟಿಸಬಹುದು. ಪಾರದರ್ಶಕತೆಯನ್ನು ಕಾಪಾಡಲು, ವಿಶ್ವಾಸಾರ್ಹತೆಯನ್ನು ಉಳಿಸಿಕೊಳ್ಳಲು ಇಂಥದೊಂದು ಮಹತ್ತರವಾದ ತೀರ್ಮಾನಕ್ಕೆ ಈ ದೇಶದ ಸುಪ್ರೀಂ ಕೋರ್ಟಿನ ಎಲ್ಲ ನ್ಯಾಯಾಧೀಶರು ಬಂದಿದ್ದಾರೆ. ನನಗಿದನ್ನು ನೋಡಿದ ಮೇಲೆ ಭಾಳ ಸಂತೋಷ ಆಯಿತು. ಯಾಕೆ ಸಂತೋಷ ಆಯಿತು ಅಂತಂದರೆ, ನನ್ನ ಮೂಲ ಪೂರ್ವಾಗ್ರಹ ಪೀಡಿತನಾದಂಥ ಮನಸ್ಥಿತಿಯಿಂದ ಹೇಳ್ತಾ ಇರೋ ಮಾತಲ್ಲ ಇದು. ಇರುವಂಥ ಎಲ್ಲ ಜಡ್ಜರು ಭ್ರಷ್ಟರು, ದುಡ್ಡಿಲ್ಲದೆ ಯಾವ ಕೇಸ್ ನಡೆಯೋದೇ ಇಲ್ಲ, ಆ ರೀತಿಯಾದಂಥ ಏಕಪಕ್ಷೀಯವಾದಂಥ ಮನಸ್ಥಿತಿಯಿಂದ ನಾನು ಮಾತಾಡ್ತಾ ಇಲ್ಲ. ಹೇಗೆ ಸಮಾಜದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಬೇರೆ ಬೇರೆ ಸ್ತರಗಳಲ್ಲಿ ಜನ ವ್ಯವಸ್ಥೆಯಿಂದ ಭ್ರಷ್ಟರಾಗಿರ್ತಾರೋ, ಆ ರೀತಿ ನ್ಯಾಯಾಧೀಶರು ಕೂಡ ಭ್ರಷ್ಟರಾಗುವಂಥ ಸಾಧ್ಯತೆಗಳಿರ್ತವೆ ಮತ್ತು ಅದಕ್ಕೆ ಬೇಕಾದಂಥ ಅನುಕೂಲಕರ ವಾತಾವರಣ ಇರುತ್ತೆ. ತನ್ಮೂಲಕ ಅವರು ಭ್ರಷ್ಟತೆಯನ್ನು ಮೈಗೂಡಿಸಿಕೊಂಡಿರ್ತಾರೆ. ಅದು ಅವರು ಉತ್ತರದಾಯಿಯಾಗಿರಬೇಕು ಸಮಾಜಕ್ಕೆ, ಆದರೂ ಉತ್ತರದಾಯಿಯಾಗಿರೋದಿಲ್ಲ ಅನ್ನೋದು ಬಹಳ ದೊಡ್ಡದಾದಂಥ ಈ ದೇಶದಲ್ಲಿ ವಿರೋಧಾಭಾಸ ಅಂತ ನಾನು ಯಾವಾಗಲೂ ಹೇಳ್ತಾ ಇದ್ದೆ. ಒಬ್ಬ ಜಡ್ಜ್ ಆ ರೀತಿ ಇರಲಿ, ಇಡೀ ನ್ಯಾಯಾಂಗ ವ್ಯವಸ್ಥೆಗೆ ಕಳಂಕ ಬರ್ತದೆ.
ಉಳಿದ ಎಲ್ಲರೂ ಸತ್ಯ ಹರಿಶ್ಚಂದ್ರಾಗಿದ್ರು ಕೂಡ, ಉಳಿದವರೆಲ್ಲ ದಕ್ಷರು ಪ್ರಾಮಾಣಿಕರಾಗಿದ್ರು ಕೂಡ, ಒಬ್ಬ ಕಳ್ಳತನ ಮಾಡಿದ್ರೆ ಜಡ್ಜ್ಗಳೆಲ್ಲ ದುಡ್ಡು ಕೊಟ್ಟರೆ ಕೇಸ್ ಮಾಡ್ತಾರ್ರಿ ಅನ್ನೋ ರೀತಿಗೆ ಬರುತ್ತೆ ಅಂದಾಗ ಪ್ರಾಮಾಣಿಕನಾಗಿರುವಂಥ ನ್ಯಾಯಾಧೀಶನಿಗೆ ಅದು ಬಹಳ ದೊಡ್ಡದಾದಂಥ ಮಾನಸಿಕವಾದಂಥ ಯಾತನೆಯನ್ನ, ಗಾಯವನ್ನ, ವೇದನೆಯನ್ನ ಉಂಟು ಮಾಡುತ್ತೆ. ಇದು ಹೋಗಲಾಡಿಸ್ಬೇಕಂದ್ರೆ ಏನ್ ಮಾಡಬೇಕು? ಸಾಮೂಹಿಕವಾದ ಒಂದು ತೀರ್ಮಾನಕ್ಕೆ ಬರಬೇಕು. ಹೇಗೆ ಉಳಿದ ಕ್ಷೇತ್ರಗಳ ಜನ, ಒಬ್ಬ ಅಟೆಂಡರ್ ರೀ, ಒಂದು ಕಾಲೇಜ್ನಲ್ಲಿ ಅಟೆಂಡರ್ ಆಗಿದ್ದಂಥ ವ್ಯಕ್ತಿ ತನ್ನ ಮನೆಯಲ್ಲಿ ಟಿ ವಿ ತಗೊಂಡ್ರೆ ಅದನ್ನು ಆಫೀಸರ್ ತಿಳಿಸಿ ಅದನ್ನು ದಾಖಲು ಮಾಡ್ತಾನೆ. ಒಂದು ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಬೇಕು ಅಂತಂದ್ರೆ ಸರ್ಕಾರದ ಅನುಮತಿಯನ್ನು ಪಡಿತಾನೆ. ಯಾವುದಾದ್ರೂ ಆಸ್ತಿ ಖರೀದಿ ಮಾಡಿದರೆ ಅದನ್ನು ಡಿಕ್ಲೇರ್ ಮಾಡ್ಕೋತಾನೆ. ಯಾವುದಾದ್ರೂ ಆಸ್ತಿಯನ್ನು ಮಾರಿದರೆ ಕ್ಯಾಪಿಟಲ್ಗೆ ಏನು ಬರುತ್ತೆ ಅಂತ ಲೆಕ್ಕಾಚಾರ ಮಾಡ್ತಾನೆ. ಏಕೆಂದರೆ ಈ ದೇಶದಲ್ಲಿ ನಾವು ಯಾರೂ ಪ್ರಶ್ನಾತೀತರಲ್ಲ ಅನ್ನುವುದಕ್ಕೆ ಇದಕ್ಕಿಂತ ಒಳ್ಳೆಯ ಉದಾಹರಣೆ ನಿಮ್ಗೆ ಸಿಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬ ಅಟೆಂಡರ್ನಿಂದ ಹಿಡಿದು, ಒಬ್ಬ ಪ್ಯೂನ್ನಿಂದ ಹಿಡಿದು, ಒಬ್ಬ ಗುಮಾಸ್ತನಿಂದ, ಒಬ್ಬ ಇಂಜಿನಿಯರಿಂದ, ಒಬ್ಬ ವಕೀಲನಿಂದ, ಒಬ್ಬ ಡಾಕ್ಟ್ರಿಂದ ಎಲ್ಲರೂ ಕೂಡ ಈ ದೇಶದಲ್ಲಿ ಉತ್ತರ ಕೊಡಲಿಕ್ಕೆ ಬಾಧ್ಯಸ್ಥರೇ, ಉತ್ತರದಾಯಿಗಳೇ. ಆದರೆ ಈ ದೇಶದ ವ್ಯವಸ್ಥೆ ಹೇಗಿದೆ ಅಂದರೆ, ಈ ದೇಶದಲ್ಲಿ ಎಲ್ಲಕ್ಕಿಂತ ಮೇಲೆ ಇರುವುದು ಯಾವುದಾದ್ರೂ ಇದ್ರೆ ಅದು ನ್ಯಾಯಾಂಗ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಮೂರಿದಾವೆ. ಮೂರಕ್ಕೂ ಸರಿಸಮನಾದಂಥ ಅಧಿಕಾರಗಳಿದಾವೆ ಮತ್ತು ಆ ಸರಿಸಮನಾದ ಕರ್ತವ್ಯಗಳು ಇದ್ದಾವೆ. ಯಾವಾಗಲೂ ನಾವು ಮಾತಾಡೋದು ಏನಾಗುತ್ತೆ, ನಮ್ಮ ದೇಶದ ಅತಿ ದೊಡ್ಡ ದುರಂತ ಏನಂದ್ರೆ, ನಮ್ಮ ಅಧಿಕಾರದ ಬಗ್ಗೆ ನಾವು ಪುಂಖಾನುಪುಂಖವಾಗಿ ಮಾತಾಡ್ತೀವಿ, ಆದರೆ ನಮ್ಮ ಕರ್ತವ್ಯಗಳ ಬಗ್ಗೆ ಮಾತಾಡೋದೇ ಇಲ್ಲ. Rights, right to live, right to walk, right to speak. ಹಾಗಾದ್ರೆ what is your duty? ಒಬ್ಬ ನಾಗರಿಕನಾಗಿ ಈ ದೇಶದ ನನ್ನ ಕರ್ತವ್ಯ ಅಂತ ಇರುತ್ತಲ್ಲ, ಆ ಎಂಟು ಕರ್ತವ್ಯಗಳ ಬಗ್ಗೆ ಯಾರು ಮಾತಾಡೋದಿಲ್ಲ, ಆದ್ರೆ ಯಾರಿಗೂ ಬಹಳಷ್ಟು ಜನರಿಗೆ ಗೊತ್ತೂ ಇಲ್ಲ. ಈಗ ನ್ಯಾಯಾಧೀಶರ ವಿಚಾರಕ್ಕೆ ಬರೋಣ. ಇದು ಏನಾಯಿತು, ಬಹಳ ಹಿಂದಿನ ಕ ಘಟನೆ ಇದು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ನಾನು ಈಗಾಗಲೇ ಇದ್ರ ಬಗ್ಗೆ ಒಂದು ಸಂಚಿಕೆಯಲ್ಲಿ ಮಾಡಿದ್ದೀನಿ. ಏನಂತ ಅಂತಂದ್ರೆ, ಜಡ್ಜ್ಗಳೇ ತಮ್ಮ ವಿರುದ್ಧ ಕೋರ್ಟಿಗೆ, ತಮ್ಮ ಪರವಾಗಿ ಕೋರ್ಟಿಗೆ ಹೋಗಿ ಮೊಕದ್ದಮೆಯನ್ನು ದಾಖಲಿಸಿರೋದು, ನ್ಯಾಯ ಸಿಕ್ಕಿಲ್ಲ ಅಂತ ಅಪೀಲ್ ಹೋಗಿರೋದು, ಹೈಕೋರ್ಟಿಂದ ಸುಪ್ರೀಂ ಕೋರ್ಟ್ ಹೋಗಿರೋದು, ಎಲ್ಲವನ್ನ ಸವಿಸ್ತಾರವಾಗಿ ಹೇಳಿದ್ದೀನಿ. ಒಂದು ನಿಮಿಷದ ಒಳಗಡೆ ಅದನ್ನ ಹೇಳುವ ಪ್ರಯತ್ನ ಮಾಡ್ತೀನಿ ನೆನಪು ಮಾಡಿಕೊಡ್ಲಿಕ್ಕೆ. ಮತ್ತು ಈ ಸಂಚಿಕೆ, ಆ ಸಂಚಿಕೆಯನ್ನು ಯಾರು ನೋಡಿಲ್ಲ ಅವರ ಗಮನಕ್ಕೆ ಬರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ಉಲ್ಲೇಖ ಮಾಡ್ತಾ ಇರೋದು. ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ತೀರ್ಮಾನ ಮಾಡ್ತಾರೆ, ನಾವೆಲ್ಲ ಜಡ್ಜ್ಗಳು ಕೂಡ ನಮ್ಮ ನಮ್ಮ ಆಸ್ತಿ, ಸ್ಥಿರಾಸ್ತಿ ಮತ್ತು ಚರಾಸ್ತಿಯನ್ನ ಹಂಚಿಕೊಳ್ಳಬೇಕು, ಅದು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವ್ರ ಬಳಿ ಇರಬೇಕು. ಆಯಿತು. ಅದಾದ್ಮೇಲೆ ಎರಡು ಸಾವಿರದ ಐದರಲ್ಲಿ ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್ ಬರುತ್ತೆ. ಆ ರೈಟ್ ಟು ಇನ್ಫಾರ್ಮೇಷನ್ ಆಕ್ಟ್ನಲ್ಲಿ ಒಬ್ಬರು ಕೇಸ್ ಹಾಕ್ತಾರೆ. ಕೇಸ್ ಹಾಕಿ ನ್ಯಾಯಾಧೀಶರ ಸ್ಥಿರಾಸ್ತಿ ಚರಾಸ್ತಿಯ ಮಾಹಿತಿ ಬೇಕು ನಮಗೆ, ಚೀಫ್ ಜಸ್ಟಿಸ್ದು ಜಸ್ಟಿಸ್ಗಳದು ಅಂತ ಕೇಳ್ತಾರೆ. ಕೇಳಿದ ತಕ್ಷಣ ಗಾಬರಿ ಆಗಿಬಿಡುತ್ತೆ, ಇಡೀ ನ್ಯಾಯಾಂಗ ವ್ಯವಸ್ಥೆ ಗಾಬರಿ ಆಗಿಬಿಡುತ್ತೆ. ನಮ್ಮ ಆಸ್ತಿ ವಿವರಗಳನ್ನೇ ಇವ್ರು ಕೇಳ್ತಾ ಇದ್ದಾರೆ, ಇದು ಯಾವ ನ್ಯಾಯ ಅಂತ ಅವರು ನೇರವಾಗಿ ಹೈಕೋರ್ಟಿಗೆ ಮೊರೆ ಹೋಗ್ತಾರೆ. ಹೈಕೋರ್ಟ್ ಸಿಂಗಲ್ ಬೆಂಚ್ನಲ್ಲಿ ಅವ್ರು ಕೇಳಿದ್ದು ಸರಿ ಇದೆ, I C I ಅಂತಾರೆ, ಇನ್ಫಾರ್ಮೇಷನ್ ಸೆಂಟರ್. ಅವ್ರು ಕೇಳಿದ್ದು ಸರಿ ಇದೆ ದಾಖಲೆ, ಅದು ಕೊಡಬೇಕಾಗತ್ತೆ ಅಂತ ಹೈಕೋರ್ಟ್ನ ಸಿಂಗಲ್ ಜಡ್ಜ್ ಬೆಂಚ್ ಹೇಳುತ್ತೆ. ಹೇಳಿದ ಮೇಲೆ ಅದನ್ನು ದ್ವಿಸದಸ್ಯ ಪೀಠಕ್ಕೆ ಹಾಕಲಾಗತ್ತೆ. ದ್ವಿಸದಸ್ಯ ಪೀಠದಲ್ಲಿಯೂ ಕೂಡ ಅದೇ ರೀತಿಯಾದಂಥ ತೀರ್ಪು ಬರುತ್ತೆ. ಬಂದ ಮೇಲೆ ಸುಪ್ರೀಂ ಕೋರ್ಟು, ಸುಪ್ರೀಂ ಕೋರ್ಟಿನಲ್ಲಿ ಸುಪ್ರೀಂ ಕೋರ್ಟ್ ತನ್ನ ಪರವಾಗಿ ವಾದವನ್ನು ಮಂಡನೆ ಮಾಡ್ಲಿಕ್ಕೆ ಬರುತ್ತೆ. ಸುಮಾರು ಹದಿನೆಂಟು ಎರಡು ಸಾವಿರದ ಎಂಟರವರೆಗೂ ಇದರ ಕುರಿತು ಚರ್ಚೆ ಆಗತ್ತೆ. ಎರಡು ಸಾವಿರದ ಎಂಟರಲ್ಲಿ ಮೂರು ಜನ ಜಡ್ಜ್ ಇರುವಂಥ ಬೆಂಚ್ನಲ್ಲಿ ಇದರ ಬಗ್ಗೆ ವಿಚಾರಣೆ ನಡೆಯುತ್ತೆ. ಅದಾದ ಸಿಂಗಲ್ ಬೆಂಚ್ನಲ್ಲಿ ನಡೆಯುತ್ತೆ. ಸಿಂಗಲ್ ಬೆಂಚ್ನಲ್ಲಿ ಹೈಕೋರ್ಟ್ನಲ್ಲಿ ನೀಡಿದಂಥ ತೀರ್ಪನ್ನೇ ಎತ್ತಿ ಹಿಡಿಯಲಾಗತ್ತೆ. ಅದಾದ್ಮೇಲೆ ತ್ರಿಸದಸ್ಯ ಪೀಠ ಹೋಗುತ್ತೆ. ಆವಾಗ ಈ ಮಾಹಿತಿಯನ್ನು ಹಂಚ್ಕೋಬೇಕು ಅಂತ ತೀರ್ಮಾನ ಆಗತ್ತೆ. ಆದರೆ ನೋಡಿದರೆ ಅಷ್ಟೊತ್ತಿಗೆ ಯಾರ್ಯಾರು ಈ ಕೇಸ್ನಲ್ಲಿದ್ದರು ಅಷ್ಟು ಜಡ್ಜ್ಗಳು ರಿಟೈರ್ ಆಗಿಬಿಟ್ಟಿರ್ತಾರೆ. ಏಳು ಜನ ಬಾಕಿ ಉಳಿದಿರ್ತಾರೆ, ಒಂದಷ್ಟು ಜನ ಹಂಚ್ಕೋತಾರೆ. ಅಲ್ಲಿಗೆ ಈ ಪ್ರಕರಣ ಮುಚ್ಚೋಗತ್ತೆ. ಮುಂದೆ ಎನ್ ಜೆ ಎಸ್ ಸಿ ಬರುತ್ತೆ. ಅದಾದಮೇಲೆ ಕೊಲೇಜಿಯಂನ ವ್ಯವಸ್ಥೆ ಬರುತ್ತೆ. ಕೊಲೇಜಿಯಂ ವ್ಯವಸ್ಥೆಯಲ್ಲಿ ಯಾವುದನ್ನೂ ಹಂಚಿಕೊಳ್ಳಬಾರದು ಅನ್ನುವಂಥ ಮಾನಸಿಕ ಸ್ಥಿತಿಗೆ ಇಡೀ ವ್ಯವಸ್ಥೆ ಬರುತ್ತೆ. ಯಾವಾಗ ನಾವು ಎಲ್ಲವನ್ನು ಕೇಳ್ತೀವಿ, ಎಲ್ಲದರ ಬಗ್ಗೆ ನಾವು ಪ್ರಶ್ನೆ ಮಾಡ್ತೀವಿ, ನಮ್ಮನ್ನು ಯಾರು ಪ್ರಶ್ನೆ ಮಾಡಬೇಡಿ ಅನ್ನುವಂಥ ನ್ಯಾಯಾಂಗ ವ್ಯವಸ್ಥೆಯ ಧೋರಣೆ ಇದೆಯಲ್ಲ, ಅದಕ್ಕೆ ಇಡೀ ಸಮಾಜ ಬೆಚ್ಚಿ ಬೀಳತ್ತೆ ಮತ್ತು ಅದರ ವಿರುದ್ಧ ಸಿಡಿದೇಳತ್ತೆ. ಇವತ್ತು ಸಾಮಾಜಿಕ ಜಾಲತಾಣದ ಕಾಲ, ಇವತ್ತು ಎಲ್ಲವನ್ನೂ ಎಲ್ಲರೂ ತಿಳಿದುಕೊಳ್ಳುವಂಥ ಸಂದರ್ಭ ಬಂದು ಒದಗಿದ ಸಂದರ್ಭದಲ್ಲಿ ನಾವು ಎಲ್ಲರಿಗಿಂತ ಮೇಲೆ, ನಮ್ಮನ್ನು ಯಾರೂ ಪ್ರಶ್ನೆ ಮಾಡುವ ಹಾಗಿಲ್ಲ, ನಾವು ಪ್ರಶ್ನಾತೀತರು ಅಂತ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅನ್ಕೊಂಡ್ಬಿಟ್ರೆ ನಾಳೆ ಜನರಿಗೆ ವಿಶ್ವಾಸಾರ್ಹತೆ ಹೊರಟು ಹೋಗುತ್ತೆ ಮತ್ತು ಎಲ್ಲ ಕಡೆ ನಮ್ಮನ್ನು ಹೀಗಳೆಯುವ ಕೆಲಸ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ನಿನ್ನೆ ಗುರುವಾರ Honourable Justice Chief Justice Sanjiv Khanna ಅವರ ನೇತೃತ್ವದಲ್ಲಿ ಎಲ್ಲ ಜಡ್ಜ್ಗಳ ಸಭೆ ನಡೆಯುತ್ತೆ. ಸಭೆ ನಡೆದ ಸಂದರ್ಭದಲ್ಲಿ ನಾವು ನಮ್ಮ ಮಾಹಿತಿಯನ್ನು ಹಂಚಿಕೊಳ್ಳೋದು ಅನಿವಾರ್ಯ. ಇನ್ನು ಮುಂದೆ ನಾವು ಈಗ ಯಾರ್ಯಾರಿದ್ದೀವಿ ನಮ್ಮದೆಲ್ಲರದು ನಮ್ಮ ಆಸ್ತಿಯನ್ನು, ಸ್ಥಿರಾಸ್ತಿ ಮತ್ತು ಚರಾಸ್ತಿಯನ್ನು ಸಂಜೀವ್ ಖನ್ನಾ ಅವರಿಗೆ ಕೊಡೋಣ. ಅವರು ಅದನ್ನು ವೆಬ್ಸೈಟ್ನಲ್ಲಿ ಅಪ್ಲೋಡ್ ಮಾಡಿಸ್ಲಿ. ಇನ್ನು ಮುಂದೆ ನೇಮಕಾತಿ ಆಗುವಂಥ ಜಡ್ಜ್ಗಳು ಕೂಡ ಈ ರೀತಿಯಾದಂಥ ಮಾಹಿತಿಯನ್ನು ಕೊಡಬೇಕು. ಒಂದು ಸಮಸ್ಯೆ ಇದೆ ಇಲ್ಲಿ, ಏನು ಅಂತಂದರೆ, ಯಾವುದಾದ್ರೂ ಒಂದು ಈ ರೀತಿಯ ತೀರ್ಮಾನಕ್ಕೆ ಬಂದಾಗ ಮಾಡಿದ ತಪ್ಪಿದಲ್ಲಿ ಏನು ಅನ್ನೋದ್ರ ಬಗ್ಗೆ ಮಾಡಬೇಕು. ಈಗ ನಮ್ಮಲ್ಲಿ ಇನ್ಕಮ್ ಟ್ಯಾಕ್ಸ್ ಲಾ ಅಂತ ಇದೆ. ಇನ್ಕಮ್ ಟ್ಯಾಕ್ಸ್ ಲಾದಲ್ಲಿ ನಾನು ನನ್ನ ಸಂಪಾದನೆಯ ಇಷ್ಟು ಪರ್ಸೆಂಟನ್ನು ನಾನು ತೆರಿಗೆ ಕಟ್ಟಬೇಕು. ತೆರಿಗೆ ಕಟ್ಟಬೇಕು ಅಂತ ಅಷ್ಟೇ ಹೇಳಿದರೆ ಅದರ ಪ್ರಾಬಲ್ಯ ಉಳಿಯೋದಿಲ್ಲ ಮತ್ತು ಅದನ್ನು ಪಾಲಿಸದೆ ಹೋದರೆ ಏನಾಗತ್ತೆ ಅನ್ನೋದರ ಕಾನ್ಸಿಕ್ವೆನ್ಸಸ್ ಬಗ್ಗೆ ನೀವು ತಿಳಿಸ್ತೇ ಹೋದರೆ ಅದಕ್ಕೆ ಬಲ ಇರೋದಿಲ್ಲ ಆ ಕಾನೂನಿಗೆ. ನಿನ್ನೆ ಸಭೆ ಸೇರಿದ್ದಾರೆ, ಇದು ಕಾನೂನು ಸಮ್ಮತ ಅಂತ ಹೇಳಕ್ಕಾಗಲ್ಲ. ಇದು ಇದು ಕೇವಲ ಒಂದು ಒಪ್ಪಂದ, ಇದೊಂದು ಮನಸ್ಥಿತಿಯಲ್ಲಿ ಮಾಡಿರುವಂಥ ತೀರ್ಮಾನ ಅಷ್ಟೇ. ತೆರಿಗೆ ವಂಚನೆ ಬಗ್ಗೆ ಮಾತಾಡ್ತಾ ಇದ್ದೆ. ತೆರಿಗೆ ವಂಚನೆ ಮಾಡಿದ ಸಂದರ್ಭದಲ್ಲಿ ನಿಮ್ಮ ಮೇಲೆ ದಂಡವನ್ನು ಪ್ರಯೋಗಿಸಲಾಗತ್ತೆ, ಸಂದರ್ಭ ಬಂದರೆ ನಿಮ್ಮ ಆಫೀ ನಿಮ್ಮ ಆಸ್ತಿಗಳನ್ನು ಅಟ್ಯಾಚ್ ಮಾಡಲಾಗತ್ತೆ, ಜಪ್ತಿ ಮಾಡಲಾಗತ್ತೆ. ಅದಕ್ಕಿಂತ ಹೆಚ್ಚಿನ ಅಪರಾಧ ಆಗಿದ್ದ ಸಂದರ್ಭದಲ್ಲಿ ನಿಮ್ಮನ್ನು ಬಂಧಿಸಲಾಗತ್ತೆ ಅಂತಿರೋದಕ್ಕೆ ನಾವೆಲ್ಲ ಒಂದೊಂದು ರೂಪಾಯಿ ಲೆಕ್ಕಾಚಾರ ಮಾಡಿ ಚಾರ್ಟರ್ಡ್ ಅಕೌಂಟೆಂಟಿಗೆ ದುಡ್ಡು ಕೊಟ್ಟು ಆಡಿಟರ್ನ ಇಟ್ಕೊಂಡು ಲೆಕ್ಕವನ್ನು ಕೊಡ್ತೀವಿ. ಯಾಕೆಂದರೆ ದಂಡಾರ್ಹವಾದಂಥ ಅಪರಾಧ ಅನ್ನುವಂಥ ಕಾರಣಕ್ಕೋಸ್ಕರ.
ಈಗ ಜಸ್ಟಿಸ್ಗಳೆಲ್ಲ ಸೇರಿ ನಾವು ನೀವು ನಿಮ್ಮ ನಿಮ್ಮ ದಾಖಲಾತಿಗಳನ್ನ ಕೊಡಿ ಅಂತ ಇನ್ನು ಮುಂದೆ ಬಂದವರು ಕೇಳ್ತಾರೆ. ಕೊಡಲ್ಲ ಅಂತಾರೆ ಅವ್ರು. ಏನ್ ಮಾಡ್ತೀರಿ? ಕೊಡದೇ ಹೋದರೆ ನಿಮ್ಮ ಬಡ್ತಿಯನ್ನು ಹಿಡಿದಲಾಗುತ್ತೆ, ನಿಮ್ಮನ್ನು ಹಿಂಬಡ್ತಿ ಮಾಡಲಾಗತ್ತೆ, ನಿಮಗೆ ಮುಂದೆ ಸಲ್ಲಬೇಕಾದಂಥ ಯಾವುದೇ ಸೌಲಭ್ಯಗಳು ಸಲ್ಲೋದಿಲ್ಲ. ಈ ರೀತಿಯಾದಂಥ ಕಾನೂನಾತ್ಮಕವಾದಂಥ ತೀರ್ಮಾನಗಳು ಬಂದಾಗ ಅದನ್ನು ಅನುಷ್ಠಾನಕ್ಕೆ ತರೋದು ಸುಲಭ ಆಗತ್ತೆ. ಈಗ ಮೇಲ್ನೋಟಕ್ಕೆ ಇದು ಎರಡು ಅಂಶ ಇದೆ ಇದರಲ್ಲಿ. ಇದು ಮೊದಲನೇದಾಗಿ ಸುವಮೋಟೋ, ಇದು ತಮ್ಮ ಸ್ವಂತ ಇಚ್ಛೆಯ ಮೇರೆಗೆ ಕೊಡಬೇಕು ಅಂತಿದೆ ಅದರಲ್ಲಿ, ಕಡ್ಡಾಯ ಅಲ್ಲ. ಸ್ವಂತ ಇಚ್ಛೆ ಮೇಲೆ ಕೊಡಲ್ಲ ಅಂತಾರಪ್ಪ. ನಾಳೆ ಒಬ್ಬ ಜಡ್ಜ್ ಜಸ್ಟಿಸ್ ಬರ್ತಾರೆ, ನಾನು ನನ್ನ ಆಸ್ತಿಯನ್ನು ಡಿಕ್ಲೇರ್ ಮಾಡ್ಕೊಳ್ಳಲ್ಲ ಅಂತ ಏನ್ ಮಾಡ್ತೀರಿ? ಕೊಡಬೇಕಾಗಿದ್ದು ಕಡ್ಡಾಯ ಅಂತ ಹೇಳಿದಾಗ ಆತ ಕೊಡ್ತಾರೆ. ಕೊಡಬೇಕಾದದ್ದು ಕಡ್ಡಾಯ ಅಂತ ಹೇಳಿದ ಮೇಲೆ ಮತ್ತೆ ಅದ್ರ ಜೊತೆ ಇನ್ನೊಂದು ಕ್ಲಾಸ್ ಹಾಕ್ಬೇಕಾಗತ್ತೆ. ಏನಂತ? ಕೊಡದೇ ಹೋದರೆ ನಿಮ್ಗೆ ಈ ರೀತಿಯಾದಂಥ ಪೆನಾಲ್ಟಿಗಳಿರ್ತವೆ, ದಂಡಾರ್ಹ ಅಪರಾಧ ಅಂತ ಆಗ್ಬೇಕು, ಅವಾಗ ಕೊಡ್ತಾರೆ. ಇಲ್ಲದೆ ಹೋದ್ರೆ ಯಾರು ಕೊಡ್ತಾರೆ? ಯಾರು ಕೊಡೋದೇ ಇಲ್ಲ. ಏನಂದ್ರೆ ಯಾವ ನ್ಯಾಯಾಂಗ ವ್ಯವಸ್ಥೆ ನಾವು ಪ್ರಶ್ನಾತೀತರು ಅನ್ಕೋತಿದ್ರೋ ಅವರು ಅಟ್ಲೀಸ್ಟ್ ಒಂದು ಹೆಜ್ಜೆ ಮುಂದೆ ಬಂದು ನಾವು ಪಾರದರ್ಶಕವಾಗಿರ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದಾರಲ್ಲ, ಅದು ಪ್ರಶಂಸನೀಯ. ಆದ್ದರಿಂದ ಈ ಸಂಚಿಕೆಯನ್ನು ಮಾಡಿದ್ದು. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.